ದೀಪಾವಳಿ ಬೋನಸ್ಗಾಗಿ ಸಿಡಿದೆದ್ದ bmtc ಸಿಬ್ಬಂದಿಗಳು ಹಬ್ಬಕ್ಕೆ bonus ಕೊಟ್ಟಿಲ್ಲ ಅಂತ ಬಸ್ ನಿಲ್ಲಿಸಿ ಪ್ರೊಟೆಸ್ಟ್ ಮಾಡಿದ್ದಾರೆ. ದೀಪಾವಳಿ ಬೋನಸ್ಗಾಗಿ ಈಗ bmtc ಸಿಬ್ಬಂದಿಗಳು ಸಿಡಿದೆದ್ದಿದ್ದಾರೆ. ಹಬ್ಬಕ್ಕೆ bonus ಕೊಟ್ಟಿಲ್ಲ ಅಂತ ಹೇಳಿ ಬಸ್ ನಿಲ್ಲಿಸಿ ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. ನೂರ ಇಪ್ಪತ್ತು ಎಲೆಕ್ಟ್ರಿಕ್ ಬಸ್ಗಳನ್ನ ಸ್ಟಾಪ್ ಮಾಡಿ ಚಾಲಕರು, ಕಂಡಕ್ಟರ್ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಮಧ್ಯಾಹ್ನದಿಂದಲೂ ಡಿಪೋದಲ್ಲೇ ಬಸ್ಗಳು ನಿಂತಿದೆ. ಜಯನಗರ ಡಿಪೋದಲ್ಲಿ ನಿಂತಲ್ಲೇ ನಿಂತಿದೆ ಬಸ್ಗಳು. ಎಲೆಕ್ಟ್ರಿಕ್ ಬಸ್ಗಳನ್ನ bonus ಕೊಡೋವರೆಗೂ ಬಸ್ ತೆಗ್ಯಲ್ಲ ಅಂತ ಏನು ಚಾಲಕರು ಹಾಗೆ ಕಂಡಕ್ಟರ್ ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಗುತ್ತಿಗೆದಾರರ ಸಂಸ್ಥೆ ವಿರುದ್ಧ bmtc ಚಾಲಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡ್ಯೂಟಿ ಮಾಡಿಲ್ಲ ಅಂತ ಹೇಳಿ ಈಗ ಡಿಪೋದಿಂದನೇ ಚಾಲಕರನ್ನ ಹಾಗೆ ಕಂಡಕ್ಟರ್ಗಳನ್ನ ನಿಗಮನೇ ಹೊರಹಾಕಿದೆ. ಸುಮಾರು ನೂರ ಐವತ್ತು ಬಸ್ ಚಾಲಕರನ್ನ ಈಗ ಡಿಪೋದಿಂದ ಹೊರಗೆ ಹಾಕಿದ್ದಾರೆ. ಗೇಟ್ ಮುಂದೆ ಎಲೆಕ್ಟ್ರಿಕ್ ಬಸ್ ಚಾಲಕರು ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ದೀಪಾವಳಿ ಹಬ್ಬಕ್ಕೆ bonus ಕೊಟ್ಟಿಲ್ಲ ಅಂತ ಈಗ ಚಾಲಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹಬ್ಬಕ್ಕೆ ಸಾಮಾನ್ಯವಾಗಿ ಜನ ಹೋಗ್ತಾರೆ, ಬಸ್ಗಳಲ್ಲಿ ಪ್ರಯಾಣ ಮಾಡೋದು ಹೆಚ್ಚಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಸುಮಾರು ನೂರ ಇಪ್ಪತ್ತು ನೂರ ಐವತ್ ನೂರ ಇಪ್ಪತ್ತಕ್ಕೂ ಬಸ್ಗಳನ್ನ ನಿಲ್ಸ್ಕೊಂಡು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಆ, ಒಂದ್ ರೀತಿ ಜನಕ್ಕೆ ಓಡಾಡೋಕೆ ಕಷ್ಟ ಆಗ್ತಾ ಇದೆ.
ಬರ್ರಿ ಇಲ್ಲ, ಎಲ್ಲರೂ ಬರಪ್ಪ ಇಲ್ಲಿ ಒಂದು ಏಯ್ ಬರಪ್ಪ ಇಲ್ಲಿ ಒಂದ್ ನಿಮಿಷ ಬರ್ರಿ ಇಲ್ಲಿ.
ಅವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ತಿಳ್ಕೊಂಬನ್ನಿ.
ಎಲ್ಲ ತಿಳ್ಕೊಳ್ರಿ ಸುಮ್ಮನೆ ನೀವು ನೀವೇ
ಗಲಾಟೆ ಮೋಳ್ ಮಾಡಕ್ ಹೋಗ್ಬೇಡ್ರಿ.
ಕರೆಕ್ಟ್ ವಿಷಯ ತಿಳ್ಕೊಳ್ರಿ. ಇಲ್ಲಿ ಯಾವುದೇ ಹೋರಾಟ ಆಗ್ಲಿ ಮಾಡಕ್ಕಾಗ್ಲಿ ಅವಕಾಶ ಇಲ್ಲ. ಮಾತಾಡ್ತಾರೆ ಕೇಳ್ಕೊಳ್ರಿ. ಬರ್ರಿ ಇಲ್ಲಿ ಒಬ್ರು ಎಲ್ಲಾರ ಬರ್ರಿ ಇಲ್ಲ, ಎಲ್ಲರೂ ಬರಪ್ಪ ಇಲ್ಲಿ ಒಂದು ಏಯ್ ಬರಪ್ಪ ಇಲ್ಲಿ ಒಂದ್ ನಿಮಿಷ ಬರ್ರಿ ಇಲ್ಲಿ.
ಅವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ತಿಳ್ಕೊಂಬನ್ನಿ.
ಎಲ್ಲ ತಿಳ್ಕೊಳ್ರಿ ಸುಮ್ಮನೆ ನೀವು ನೀವೇ
ಗಲಾಟೆ ಮೋಳ್ ಮಾಡಕ್ ಹೋಗ್ಬೇಡ್ರಿ.
ಕರೆಕ್ಟ್ ವಿಷಯ ತಿಳ್ಕೊಳ್ರಿ. ಇಲ್ಲಿ ಯಾವುದೇ ಹೋರಾಟ ಆಗ್ಲಿ ಮಾಡಕ್ಕಾಗ್ಲಿ ಅವಕಾಶ ಇಲ್ಲ. ಮಾತಾಡ್ತಾರೆ ಕೇಳ್ಕೊಳ್ರಿ. ಬರ್ರಿ ಇಲ್ಲಿ ಒಬ್ರು ಎಲ್ಲಾರ ಬರ್ರಿ ಇಲ್ಲ, ಎಲ್ಲರೂ ಬರಪ್ಪ ಇಲ್ಲಿ ಒಂದು ಏಯ್ ಬರಪ್ಪ ಇಲ್ಲಿ ಒಂದ್ ನಿಮಿಷ ಬರ್ರಿ ಇಲ್ಲಿ.
ಅವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ತಿಳ್ಕೊಂಬನ್ನಿ.
ಎಲ್ಲ ತಿಳ್ಕೊಳ್ರಿ ಸುಮ್ಮನೆ ನೀವು ನೀವೇ
ಗಲಾಟೆ ಮೋಳ್ ಮಾಡಕ್ ಹೋಗ್ಬೇಡ್ರಿ.
ಕರೆಕ್ಟ್ ವಿಷಯ ತಿಳ್ಕೊಳ್ರಿ. ಇಲ್ಲಿ ಯಾವುದೇ ಹೋರಾಟ ಆಗ್ಲಿ ಮಾಡಕ್ಕಾಗ್ಲಿ ಅವಕಾಶ ಇಲ್ಲ. ಮಾತಾಡ್ತಾರೆ ಕೇಳ್ಕೊಳ್ರಿ. ಬರ್ರಿ ಇಲ್ಲಿ ಒಬ್ರು ಎಲ್ಲಾರ ಬರ್ರಿ ಇಲ್ಲ, ಎಲ್ಲರೂ ಬರಪ್ಪ ಇಲ್ಲಿ ಒಂದು ಏಯ್ ಬರಪ್ಪ ಇಲ್ಲಿ ಒಂದ್ ನಿಮಿಷ ಬರ್ರಿ ಇಲ್ಲಿ.
ಅವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ತಿಳ್ಕೊಂಬನ್ನಿ.
ಎಲ್ಲ ತಿಳ್ಕೊಳ್ರಿ ಸುಮ್ಮನೆ ನೀವು ನೀವೇ
ಗಲಾಟೆ ಮೋಳ್ ಮಾಡಕ್ ಹೋಗ್ಬೇಡ್ರಿ.
ಕರೆಕ್ಟ್ ವಿಷಯ ತಿಳ್ಕೊಳ್ರಿ. ಇಲ್ಲಿ ಯಾವುದೇ ಹೋರಾಟ ಆಗ್ಲಿ ಮಾಡಕ್ಕಾಗ್ಲಿ ಅವಕಾಶ ಇಲ್ಲ.